ಎಲ್ರಿಗೂ ನಮಸ್ಕಾರ. ಇಂದಿನ ಪಂಚಾಂಗ ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ, ಶರದೃತು, ಆಶ್ವೀಜ ಮಾಸ, ಕೃಷ್ಣ ಪಕ್ಷ. ಇಂದಿನ ದಿನಾಂಕ ಅಕ್ಟೋಬರ್ ಹದಿನಾರು ಗುರುವಾರ ಆಗುತ್ತೆ. ದಶಮಿ ಬೆಳಗ್ಗೆ ಒಂದು ಗಂಟೆ ಇಪ್ಪತ್ತೈದು ನಿಮಿಷದವರೆಗೂ ಇದೆ. ಆನಂತರ ಏಕಾದಶಿ ಆರಂಭ ಆಗುತ್ತೆ. ಆಶ್ಲೇಷ ನಕ್ಷತ್ರ ನಾಲ್ಕು ಹದಿನೇಳರವರೆಗೂ ಇದೆ ಸಂಜೆ. ಆನಂತರ ಮಖ ನಕ್ಷತ್ರ ಆರಂಭ ಆಗುತ್ತೆ. ಇವತ್ತು ಆಶ್ಲೇಷ ನಕ್ಷತ್ರ ಸ್ವಲ್ಪ ದೋಷ, ಆದರೆ ಸಾಧ್ಯ ಯೋಗ, ಉಪರಿ ಶುಭ ಯೋಗ, ಭದ್ರಕರಣ ಇದೆ. ತಿಥಿ ಚೆನ್ನಾಗಿದೆ, ದಿನ ಚೆನ್ನಾಗಿದೆ. ಆದ್ದರಿಂದ ಅನಿವಾರ್ಯ ಪರಿಸ್ಥಿತಿ ಅನಿವಾರ್ಯದ ಪರಿಸ್ಥಿತಿಯಲ್ಲಿ ಹೊಸ ಕೆಲಸವನ್ನು ಆರಂಭ ಮಾಡ್ಬೋದು. ಈಗಾಗಲೇ ಆರಂಭ ಮಾಡಿರುವ ಕೆಲಸವನ್ನು ಮುಂದುವರಿಸಿ ಸುಲಭವಾಗಿ ಯಶಸ್ಸನ್ನು ಕಾಣ್ತೀರಿ, ಏನೂ ತೊಂದರೆ ಕಂಡುಬರಲ್ಲ. ಸೂರ್ಯೋದಯವನ್ನು ಆಧರಿಸಿ ಇಂದಿನ ರಾಹುಕಾಲದ ಬಗ್ಗೆ ಹೇಳಬೇಕು ಅಂದರೆ, ಮಧ್ಯಾಹ್ನ ಒಂದು ಮೂವತ್ತೆಂಟಕ್ಕೆ ಆರಂಭವಾಗಿ ಮೂರು ಗಂಟೆ ಐದು ನಿಮಿಷಕ್ಕೆ ಮುಗಿಯುತ್ತೆ. ಈ ಅವಧಿಯಲ್ಲಿ ಯಾವುದೇ ಕೆಲಸ ಕಾರ್ಯಗಳನ್ನು ಆರಂಭ ಮಾಡಲ್ಲ ಸಾಮಾನ್ಯವಾಗಿ. ಇನ್ನು ಈ ಯಮಗಂಡ ಕಾಲ ಬೆಳಗ್ಗೆ ಆರು ಗಂಟೆ ಹದಿಮೂರು ನಿಮಿಷದಿಂದ ಏಳು ನಲವತ್ತೆರಡುವರೆಗೂ ಇರುತ್ತೆ. ಈ ಅವಧಿಯಲ್ಲಿ ಪ್ರತಿನಿತ್ಯ ಹೇಳ್ತೀನಿ, ಮನೆಯಿಂದ ಹೊರಗೆ ಪ್ರಯಾಣ ಮಾಡಬಾರ್ದು, ಹೊಸ ವಾಹನವನ್ನು ಕೊಡಬಾರ್ದು, ಹಾಗೆಯೇ ಹೊಸದಾಗಿ ಯಾವುದೇ ಔಷಧಿಯನ್ನು ಸೇವಿಸಲು ಆರಂಭ ಮಾಡಬಾರ್ದು. ಎಲ್ರಿಗೂ ಒಳ್ಳೆಯದಾಗಲಿ, ಒಳ್ಳೆಯದಾಗುತ್ತೆ. ಎಲ್ಲಿವರೆಗೂ ನಾವು ಒಬ್ರಿಗೆ ಒಳ್ಳೇದು ಮಾಡ್ತೀವೋ, ಒಳ್ಳೆಯದನ್ನು ಕೋರ್ತೀವೋ ಅಲ್ಲಿವರೆಗೂ ದೇವರು ಯಾವುದೋ ಒಂದು ರೂಪದಲ್ಲಿ ಬಂದು ನಮಗೆಲ್ಲ ಖಂಡಿತ ಸಹಾಯ ಮಾಡ್ತಾನೆ. ನಮಸ್ತೆ. ಇನ್ನು ಇಂದಿನ ರಾಶಿ ಭವಿಷ್ಯದ ಬಗ್ಗೆ ಸ್ವಲ್ಪ ಗಮನವನ್ನು ಹಾಯಿಸೋಣ. ಮೇಷರಾಶಿಯವರು ಇವತ್ತು ಅನಿವಾರ್ಯವಾಗಿ ಕುಟುಂಬದ ಜನರೊಂದಿಗೆ ಹೊಂದಿಕೊಂಡು ಬಾಳಬೇಕಾದಂತಹ ಅನಿವಾರ್ಯತೆ ಉಂಟಾಗುತ್ತೆ. ಎಷ್ಟೋ ವಿಚಾರದಲ್ಲಿ ಇವರ ನಿಲುವು, ತೀರ್ಮಾನ ಮತ್ತು ಈ ತರ್ಕ ಸರಿಯಾದ ಮಾದರಿ ಹಾದಿಯಲ್ಲಿದ್ದರೂ ಕೂಡ ಬೇರೆಯವರು ಇದನ್ನು ಒಪ್ಪಲ್ಲ. ಈ ಕಾರಣದಿಂದ ಇವರ ಮನಸ್ಸಿನಲ್ಲಿ ಶಾಂತಿ ಇರಲ್ಲ, ಒಂದು ರೀತಿಯ ಬೇಸರ ಇರುತ್ತೆ. ಇಷ್ಟಾದರೂ ಕೂಡ ಯಾವುದನ್ನು ನೇರವಾಗಿ ಯಾರೊಂದಿಗೂ ವ್ಯಕ್ತಪಡಿಸಲ್ಲ, ಒಟ್ಟಾರೆ ಹೊಂದಿಕೊಂಡು ಬಾಳ್ತಾರೆ. ಆದರೆ ಈ ಉದ್ಯೋಗಸ್ಥದ ವಿಚಾರಕ್ಕೆ ಬಂದಾಗ ಮಾತ್ರ ಇವರ ಒಂದು ರೀತಿ ನೀತಿಯನ್ನು ಅಥವಾ ಇವರು ಸಿದ್ಧಪಡಿಸುವಂತಹ ಒಂದು ಯೋಜನೆಯನ್ನು ಇವರ ಸಹೋದ್ಯೋಗಿಗಳು ಅಷ್ಟಲ್ಲದೆ ಇವರ ಮೇಲಧಿಕಾರಿಗಳು ಸಹ ಪೂರ್ಣವಾಗಿ ಪುರಸ್ಕರಿಸ್ತಾರೆ. ಈ ಕಾರಣದಿಂದ ಇವರಿಗೆ ಮನೆಯಲ್ಲಿ ಸಿಗದ ಒಂದು ಗೌರವ, ಪ್ರೀತಿ, ಶಾಂತಿ, ನೆಮ್ಮದಿ ತಮ್ಮ ಸಹೋದ್ಯೋಗಿಗಳ ಜೊತೆಯಲ್ಲಿ ಸಿಗುತ್ತೆ. ಈ ಕಾರಣದಿಂದ ಏನು ಮಾಡ್ತಾರೆ ಇವರು? ಒಂದು ಮನರಂಜನಾ ಕೂಟಕ್ಕೆ ಹೋಗೋದು ಅಥವಾ ಧಾರ್ಮಿಕ ಕೇಂದ್ರಕ್ಕೆ ಹೋಗಿ ಸ್ವಲ್ಪ ಹೊತ್ತು ಅಲ್ಲಿ ತಮ್ಮ ವೇಳೆಯನ್ನು ಕಳೆಯೋದು, ಈ ಥರ ಮಾಡ್ತಾರೆ. ಆದರೆ ಒಂದು ಅದೃಷ್ಟದ ವಿಚಾರ ಇದೆ ಇಲ್ಲೇನು ಅಂದರೆ, ಯಾರೆಷ್ಟೇ ಒಂದು ವಿರೋಧ ಮಾಡಿದರೂ ಈ ಮಕ್ಕಳು ಸಹ ಇವರ ಮಾತನ್ನು ವಿರೋಧ ಮಾಡ್ತಾರೆ. ಆದರೆ ದಂಪತಿಗಳ ನಡುವೆ ಉತ್ತಮ ಹೊಂದಾಣಿಕೆ ಇರುತ್ತೆ. ಆದ್ದರಿಂದ ಇವರಿಗೆ ಅದೊಂದು ಹೊಸ ಚೇತನವನ್ನು ನೀಡುತ್ತೆ ಅಂದರೆ ತಪ್ಪಾಗದಿರ ತಪ್ಪೇನೂ ಆಗಲ್ಲ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದಾಗ ಅನಿರೀಕ್ಷಿತ ಧನಲಾಭ ಇದೆ, ಆದರೆ ಖರ್ಚು ವೆಚ್ಚನೂ ಇರುತ್ತೆ. ಅದರಿಂದ ಎಚ್ಚರಿಕೆ ವಹಿಸಬೇಕು. ಆರೋಗ್ಯದ ವಿಚಾರಕ್ಕೆ ಬಂದರೆ ಮಾತ್ರ ಒಂದು ಆಗಲೇ ಹೇಳಿದಾಗೆ ಮನಸ್ಥಿತಿ ಸರಿಗಿರಲ್ಲ, ಮಾನಸಿಕ ಒತ್ತಡ ಇರುತ್ತೆ. ಹಾಗೆ ಕೈಕಾಲುಗಳಲ್ಲಿ ನೋವಿನ ಅನುಭವ ಹೆಚ್ಚಾಗಿರುತ್ತೆ. ಸ್ವಲ್ಪ ಹುಷಾರಾಗಿರೋದು ಒಳ್ಳೆಯದು. ವೃಷಭ ರಾಶಿಯ ವಿಚಾರಕ್ಕೆ ಬಂದಾಗ ಕುಟುಂಬದಲ್ಲಿ ಅಥವಾ ಮನೆಯಲ್ಲಿ ಅತಿ ಮುಖ್ಯವಾದಂತಹ ಕಾರ್ಯಕ್ರಮವನ್ನು ಇರುತ್ತೆ. ಆದರೆ ಕುಟುಂಬದ ಸದಸ್ಯರಲ್ಲಿ ಯಾವುದೋ ಒಂದು ರೀತಿಯ ಭಯ ಅಥವಾ ಆತಂಕದ ಭಾವನೆ ನೆಲೆಸಿರುತ್ತೆ. ಅವರು ಆ ಒಂದು ಕಾರ್ಯಕ್ರಮದಲ್ಲಿ ಕೆಲಸದಲ್ಲಿ ಭಾಗವಹಿಸಲು ಹಿಂದೇಟಾಗ್ತಾರೆ, ಹಿಂಜರಿತಾರೆ. ಇಂತಹ ವೇಳೆಯಲ್ಲಿ ಏನಪ್ಪ ಆಗ್ತಾರೆ ಅಂದರೆ ಇವರು ಅವರಿಗೆ ಅಂದರೆ ಇಡೀ ಕುಟುಂಬ ವರ್ಗಕ್ಕೆ ಒಂದು ರೀತಿಯ ಆಧಾರವಾಗಿ ನಿಲ್ತಾರೆ. ಹೆಚ್ಚಿನ ಪರಿಶ್ರಮ ಆದರೂ ಕೂಡ ಬೇರೆಯವರಿಗೆ ಅಸಾಧ್ಯ ಅನಿಸಿದ್ರು ಕೂಡ ಇವರೇನು ಮಾಡ್ತಾರೆ, ಸ್ವ ಸ್ವಪ್ರಯತ್ನದಿಂದ ಆಗಬೇಕಾದ ಕೆಲಸ ಕಾರ್ಯಗಳನ್ನು ಮುಂದುವರಿಸ್ಕೊಂಡು ಹೋಗ್ತಾರೆ. ಇವರ ನೇತೃತ್ವದಲ್ಲಿ ಕುಟುಂಬದಲ್ಲಿ ಮಂಗಳ ಕಾರ್ಯವೊಂದು ನಿಶ್ಚಯಗೊಳ್ಳುತ್ತೆ. ಅಂದರೆ ಮಂಗಳ ಕಾರ್ಯ ಮಾಡುವ ಮಾಡುವ ಒಂದು ತೀರ್ಮಾನಕ್ಕೆ ಸಹ ಬರ್ತಾರೆ. ಮತ್ತೊಂದು ಮುಖ್ಯವಾದ ವಿಚಾರ, ಯಾರಾದರೂ ರಾಜಕೀಯ ಕ್ಷೇತ್ರದಲ್ಲಿ ಇದ್ದರೆ ಅವರಿಗೆ ಉತ್ತಮ ಹುದ್ದೆ ಅಂದರೆ ಉನ್ನತ ಹುದ್ದೆ ದೊರೆಯುವ ಸಾಧ್ಯತೆ ಇದೆ. ಹಾಗೆಯೇ ಅವರ ಒಂದು ಕೆಲಸ ಕಾರ್ಯಗಳನ್ನು ಜನರು ಸಂಪೂರ್ಣವಾಗಿ ಮೆಚ್ಚುತ್ತಾರೆ. ಆದ್ದರಿಂದ ಸಮಾಜದಲ್ಲಿ ಇವರಿಗೆ ವಿಶೇಷವಾದಂತಹ ಸ್ಥಾನಮಾನ ಮತ್ತು ಪ್ರತಿಷ್ಠೆ ದೊರೆಯುತ್ತೆ. ಉದ್ಯೋಗ ಕ್ಷೇತ್ರಕ್ಕೆ ಬಂದಾಗ ಇವರ ಮಾತಿಗೆ ಪ್ರತಿಯೊಬ್ಬರ ಮನ್ನಣೆ ಇರುತ್ತೆ. ಕಾರಣ ಏನಪ್ಪ ಅಂದರೆ ಉಪಯೋಗವಿಲ್ಲದ ಮಾತುಕತೆಯಲ್ಲಿ ಇವರು ತೊಡಗಲ್ಲ, ಅನಾವಶ್ಯಕವಾದಂತಹ ವಿಚಾರಗಳೆಲ್ಲ ಇವರು ಭಾಗವಹಿಸಲ್ಲ, ಸಾಧ್ಯವಾದಷ್ಟು ಏಕಾಂಗಿಯಾಗಿರ್ತಾರೆ. ಯಾವುದಾದರೊಂದು ವಿಚಾರದ ಬಗ್ಗೆ ಮಾತಾಡಿದ್ರೆ ಅದು ನಿಜ ಅನ್ನುವಂತಹ ಪರಿಸರ ಸದಾ ಇರುತ್ತೆ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದಾಗ ಯಾವುದೇ ಒಂದು ತೊಂದರೆ ಕಂಡು ಬರಲ್ಲ. ಆರೋಗ್ಯದ ಬಗ್ಗೆನೂ ಅಷ್ಟೇ ಉತ್ತಮ ಆರೋಗ್ಯ ಇರುತ್ತೆ. ಆದರೆ ವಯೋವೃದ್ಧರ ಆರೋಗ್ಯ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನ ನೀಡೋದು ಒಳ್ಳೆಯದು.
ಮಿಥುನ ರಾಶಿಯಲ್ಲಿ ಜನಿಸಿದವರಿಗೆ ಇವತ್ತಿನ ದಿನದಲ್ಲಿ ಇವರು ಹೆಚ್ಚಿನ ಆಸಕ್ತಿಯಿಂದ ಯಾವುದೇ ಒಂದು ಪ್ರತಿಫಲಾಕ್ಷೆ ಇಲ್ಲದೆ ತಮ್ಮ ಕೆಲಸ ಕಾರ್ಯಗಳಲ್ಲಿ ತೊಡಗ್ತಾರೆ. ಅದು ಕುಟುಂಬಕ್ಕೆ ಸೇರಿದ್ದಾಗ್ಬೋದು ಅಥವಾ ಆತ್ಮೀಯರ ಒಡನಾಟದ ವಿಚಾರ ಇರ್ಬೋದು, ಬಂಧು ಬಳಗದ್ದಾಗ್ಬೋದು, ಇಲ್ಲ ಉದ್ಯೋಗಕ್ಕೆ ಸಂಬಂಧಪಟ್ಟಿದ್ದಾಗ್ಬೋದು. ಇಷ್ಟಾದರೂ ಕೂಡ ಇವರು ಎಷ್ಟೇ ಎಚ್ಚರಿಕೆಯಿಂದ ಇದ್ದರೂ ಕೂಡ ಇವರಿಗೆ ಇವರ ನಿರೀಕ್ಷೆಯಂತೆ ಯಾವುದೇ ಒಂದು ಬದಲಾವಣೆಯೂ ಉಂಟಾಗಲ್ಲ ಅಥವಾ ಆ ಫಲಿತಾಂಶಗಳು ಸಹ ಬರಲ್ಲ. ಈ ಕಾರಣದಿಂದ ಅನಿವಾರ್ಯವಾಗಿ ದೊರೆಯುವ ಒಂದು ಫಲಿತಾಂಶವನ್ನು ಇವರು ಒಪ್ಕೋಬೇಕಾಗತ್ತೆ. ಇವರ ಮನಸ್ಸಿನಲ್ಲಿ ಬೇಸರ ಉಂಟಾದರೂ ಕೂಡ ಎಲ್ಲರೊಂದಿಗೆ ಅಥವಾ ಆ ಒಂದು ಪರಿಸ್ಥಿತಿಯ ಅನುಗುಣವಾಗಿ ಹೊಂದಿಕೊಂಡು ಬಾಳಬೇಕಾಗತ್ತೆ. ಆದರೆ ಮುಖ್ಯವಾದ ವಿಚಾರ ಏನಪ್ಪ ಅಂದರೆ ಇವರ ಹಣಕಾಸಿನ ಪರಿಸ್ಥಿತಿ. ಅನಾವಶ್ಯಕ ಖರ್ಚು ವೆಚ್ಚಗಳಿದ್ದು, ಆದರೆ ಈಗ ಇವರಿಗೆ ಹಣವನ್ನು ಉಳಿಸುವ ಒಂದು ತಂತ್ರ ಅಥವಾ ಅವಕಾಶ ದೊರೆಯುತ್ತೆ. ಮುಂದಿನ ಭವಿಷ್ಯದ ಚಿಂತನೆಯಿಂದ ಕೆಲವೊಂದು ಯೋಜನೆಗಳಲ್ಲಿ ಹಣವನ್ನು ಇವರು ತೊಡಗಿಸ್ತಾರೆ. ಇನ್ನು ವಿದ್ಯಾರ್ಥಿಗಳ ವಿಚಾರಕ್ಕೆ ಬಂದಾಗ ಅವರ ನಿರೀಕ್ಷೆಗೂ ಮೀರಿದ ಯಶಸ್ಸನ್ನು ಗಳಿಸ್ತಾರೆ. ಒಂದು ವೇಳೆ ಅವರಿಗೆ ಉನ್ನತ ವಿದ್ಯಾಭ್ಯಾಸದ ಆಸಕ್ತಿ ಅಥವಾ ಅದರ ಬಗ್ಗೆ ಇಚ್ಛೆ ಇದ್ದರೆ ಗುರು ಹಿರಿಯರ ಮಾರ್ಗದರ್ಶನ ಸಿಗುತ್ತೆ. ಕೇವಲ ಈ ಮಾರ್ಗದರ್ಶನ ಮಾತಿನ ವಿಚಾರ ಅಲ್ಲ, ಇವರಿಗೆ ಬೇಕಾದ ಎಲ್ಲ ರೀತಿಯ ಅನುಕೂಲತೆಗಳನ್ನು ಸಹ ಕಲ್ಪಿಸ್ತಾರೆ. ಈ ಕಾರಣದಿಂದ ಮಿಥುನ ರಾಶಿಯವರು ಇವತ್ತು ಒಂದು ರೀತಿ ಸಂತೋಷದಿಂದ ದಿನವನ್ನು ಕಳೀತಾರೆ. ಯಾವುದೇ ತೊಂದರೆ ಇಲ್ಲ. ಆರೋಗ್ಯದ ಬಗ್ಗೆ ಸಹ ಯೋಚನೆ ಬೇಡ, ಉತ್ತಮ ಆರೋಗ್ಯ ಇರುತ್ತೆ. ಕಟಕ ರಾಶಿಯವರು ಸಾಧ್ಯವಾದಷ್ಟು ಇವತ್ತು ಆತುರದ ತೀರ್ಮಾನಗಳನ್ನು ತಗೋಬಾರ್ದು. ಕೇವಲ ನೀವು ನಿಮಗೆ ದೊರೆಯುವ ಒಂದು ಅವಕಾಶವನ್ನು ಸಮರ್ಥವಾಗಿ ನಿರ್ವಹಿಸೋದಕ್ಕೆ ಪ್ರಯತ್ನ ಪಡೋದು ಒಳ್ಳೆಯದು. ಅಂದಾಕ್ಷಣಕ್ಕೆ ನೀವೇನು ನಿಮಗೆ ಇಷ್ಟವಿಲ್ಲದಂತಹ ಕೆಲಸ ಮಾಡಬೇಕು ಅಂತೇನು ಆಗಲ್ಲ, ನಿಮಗೆ ಇಷ್ಟವಾಗುವಂತಹ ಒಂದು ಕೆಲಸ ಕಾರ್ಯಗಳೇ ಸಿಗುತ್ತೆ, ಅದು ಸ್ವಲ್ಪ ತಡವಾಗುತ್ತೆ. ಇದರಿಂದ ಆತುರ ಆತುರದ ನಿರ್ಧಾರ ಬೇಡ ಇದು. ಇನ್ನು ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಮನಸ್ಸಿನಲ್ಲಿ ಕೆಲವೊಮ್ಮೆ ಉದ್ಯೋಗವನ್ನು ಬದಲಿಸಬೇಕು ಅನ್ನೋ ಒಂದು ಭಾವನೆ ಬರುತ್ತೆ, ಆದರೆ ಅದು ಸದ್ಯಕ್ಕೆ ಸಾಧ್ಯವಿಲ್ಲ.
ಕಾಯಲೇಬೇಕು. ಕಾ ಸ್ವಲ್ಪ ದಿನ ಕಾದ ನಂತರ ಒಂದು ಒಳ್ಳೆಯ ಅವಕಾಶ ದೊರೆಯುವ ಸಾಧ್ಯತೆಗಳು ನಿಮ್ಮಲ್ಲಿ ಇರುತ್ತೆ. ಹಣಕಾಸಿನ ವಿಚಾರಕ್ಕೆ ಬಂದಾಗ ಇಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಆದಾಯ ಇರುತ್ತೆ, ಆದಾಯದಲ್ಲಿ ತೊಂದರೆ ಇಲ್ಲ, ಆದರೆ ಸ್ವಲ್ಪ ಏರಿಳಿತಾ ಇರುತ್ತೆ. ಉದಾಹರಣೆ, ನೀವು ಇವತ್ತೊಂದು ಯಾವುದೋ ಒಂದು ಕೆಲಸ ಅಥವಾ ವ್ಯಾಪಾರಸ್ಥರು ಇವತ್ತೊಂದು ಸಾವಿರ ರೂಪಾಯಿ ಇದ್ದರೆ ಸಾಕು, ಒಂದು ಐದು ಸಾವಿರ ರೂಪಾಯಿ ಇದ್ದರೆ ಸಾಕು ಅಂತೀರಿ. ನಿಮ್ಮ ಎಕ್ಸ್ಪೆಕ್ಟೇಷನ್ ಐದು ಸಾವಿರ ಇರುತ್ತೆ, ನಿಮ್ಗೆ ಸಾವಿರ ರೂಪಾಯಿ ಸಿಗುತ್ತೆ. ಹಾಗೆ ನಿಮ್ಮ ಎಕ್ಸ್ಪೆಕ್ಟೇಷನ್ ಐದು ಸಾವಿರ ಇರುತ್ತೆ, ನಿಮ್ಗೊಂದು ಏಳೆಂಟು ಸಾವಿರ ರೂಪಾಯಿ ಸಿಗ್ಬೋದು. ಈ ಹಣಕಾಸಿನ ವಿಚಾರದಲ್ಲಿ ನಿಮ್ಮ ಯೋಜನೆ ಅಥವಾ ಯೋಚನೆ ಇವತ್ತು ಕೈಗೂಡಲ್ಲ, ತಡೆಕೆಡಕಾಗುತ್ತೆ. ಈ ಕಾರಣದಿಂದ ಮುಂದೆ ಬರೋ ಹಣವನ್ನು ನಂಬಿಕೊಂಡು ದೊಡ್ಡ ಮಟ್ಟದ ವ್ಯವಹಾರವನ್ನು ಮಾಡೋಕ್ಕೆ ಹೋಗಬೇಡಿ. ಇನ್ನು ಉದ್ಯೋಗ ಸ್ಥಾನದಲ್ಲಿ ಏನಪ್ಪ ಆಗುತ್ತೆ ಅಂದರೆ, ನಿಮಗೆ ತಿಳಿಯದಂತೆ ದುಡುಕುತನದ ತೀರ್ಮಾನಗಳನ್ನು ತಗೋತೀರಿ. ಆದ್ದರಿಂದ ಸಹೋದ್ಯೋಗಿಗಳ ವಿರೋಧವನ್ನು ಸಹ ಎದುರಿಸಬೇಕಾಗತ್ತೆ. ಆರೋಗ್ಯದ ಬಗ್ಗೆ ಏನೂ ತೊಂದರೆ ಇಲ್ಲ, ಆದರೆ ಆರೋಗ್ಯ ಅಥವಾ ಈ ಆಹಾರದ ವಿಚಾರದಲ್ಲಿ ತಿನ್ನುವ ಬಗ್ಗೆ ಸ್ವಲ್ಪ ಕಡಿವಾಣ ಇದ್ದರೆ ಸಾಕು ಅಷ್ಟೆ. ಸಿಂಹರಾಶಿಯವರು ಮನಸ್ಸಿನಲ್ಲಿ ಒಂದು ರೀತಿಯ ಆತಂಕದ ಮನೋಭಾವನೆ ಇರುತ್ತೆ ನಿಮ್ಮಲ್ಲಿ. ಅಂದರೆ ನೀವು ತಪ್ಪು ಮಾಡಿಬಿಡ್ತೀರಿ ಅಂತಲ್ಲ, ನಿಮ್ಮ ಮೇಲೆ ನಿಮಗೆ ಉತ್ತಮ ವಿಶ್ವಾಸ ಇರುತ್ತೆ, ನೀವು ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡ್ತೀರಿ ಅನ್ನೋ ಒಂದು ನಂಬಿಕೆ ಇರುತ್ತೆ. ಆದರೆ ನಿಮ್ಮ ಜೊತೆ ಇರೋರು, ಯಾಕೆಂದರೆ ಇದು ಸಾಂಘಿಕ ಪ್ರಯತ್ನ, ಒಬ್ಬರೇ ಯಾವುದೇ ಕೆಲಸ ಮಾಡೋಕ್ಕಾಗಲ್ಲ ಈ ದಿನಗಳಲ್ಲಿ. ನಿಮ್ಮ ಜೊತೆ ಇರೋರು ನಿಮ್ಮಂತೆ ಅಥವಾ ನಿಮ್ಮ ಒಂದು ಆ ಸ್ಪೀಡ್ ಅಂತ ಏನು ಹೇಳ್ತೀವಿ ಅದಕ್ಕೆ ಹೊಂದಿಕೊಂಡು ಕೆಲಸ ಮಾಡೋದಕ್ಕೆ ಸಾಧ್ಯ ಇಲ್ಲ. ಇದು ಕೇವಲ ಉದ್ಯೋಗದ ಮಾತನ್ನು ಹೇಳ್ತಾ ಇಲ್ಲ, ನಿಮ್ಮ ಕುಟುಂಬದ ವಿಚಾರದ ಬಗ್ಗೆಯೂ ಹೇಳ್ತಾ ಇದ್ದೀನಿ. ಕುಟುಂಬದಲ್ಲಿ ಸಹ ನಿಮ್ಮ ಸರಿಸಮಾನವಾಗಿ ಅಥವಾ ನಿಮ್ಮ ಮನಸ್ಸನ್ನು ಅರಿತುಕೊಂಡು ನಿಮ್ಮೊಂದಿಗೆ ಒಂದು ಹೆಗಲು ಕೊಟ್ಟು ನಿಂತು ಕೆಲಸ ಮಾಡೋದು ಸ್ವಲ್ಪ ವಿರಳ. ಯಾರ ಒಂದು ಸಹಾಯ, ಸಹಕಾರ ಅಥವಾ ಬೆಂಬಲ ನಿಮಗೆ ಇವತ್ತು ಸಿಗಲ್ಲ. ಉದ್ಯೋಗ ಕ್ಷೇತ್ರದಲ್ಲಿ ಸಹ ಅದೇನೆ, ನಿಮ್ಮ ಪಾಡಿಗೆ ನೀವು ಕೆಲಸವನ್ನು ಆರಂಭ ಮಾಡ್ತೀರಿ, ಕೆಲಸ ಮಾಡೋದಕ್ಕೆ ಶುರು ಮಾಡ್ತೀರಿ. ಆದರೆ ಏನಪ್ಪ ಆಗುತ್ತೆ ಇಲ್ಲಿ ಅಂದರೆ, ಕೆಲವರು ನಿಮಗೆ ಒಂದು ರೀತಿ ಈ ಉಚಿತ ಸಲಹೆಯನ್ನು ಕೊಡೋದಕ್ಕೆ ಬರ್ತಾರೆ. ನೀವೇನಾದರೂ ನಿಮ್ಮ ಮನಸ್ಸನ್ನು ಬದಲಾಯಿಸಿ ಬೇರೆಯವರನ್ನು ಬೇರೆಯವರ ಮಾತನ್ನು ಕೇಳೋಕ್ಕೆ ಮುಂದಾದರೆ ಇವತ್ತು ದೊಡ್ಡ ಅನಾಹುತ ಆಗುತ್ತೆ. ಕಾರಣ ಏನಪ್ಪ ಅಂದರೆ, ನಿಮ್ಮ ವ್ಯಕ್ತಿತ್ವವನ್ನು ನೋಡಿದ ನಿಮ್ಮ ಸುತ್ತಮುತ್ತಲಿನ ಜನ, ಉದಾಹರಣೆಗೆ ಐದು ಜನ ಇದ್ದರೆ ನೀವು ಮಾಡೋ ಒಂದೇ ಒಂದು ಕೆಲಸಕ್ಕೆ ಐದು ಜನ ಹತ್ತು ಥರ ಸಲಹೆಯನ್ನು ಕೊಡ್ತಾರೆ. ಆದ್ದರಿಂದ ಯಾರ ಮಾತನ್ನು ಕೇಳೋಕ್ಕೆ ಹೋಗಬೇಡಿ. ಇವತ್ತು ನಿಮ್ಮ ಸ್ವಂತ ನಡವಳಿಕೆ ಮುಖ್ಯ, ಸ್ವಂತ ನಿರ್ಧಾರಗಳು ತುಂಬ ಮುಖ್ಯ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದಾಗ ಯೋಚನೆ ಬೇಡ, ಉತ್ತಮ ಆದಾಯ ಇರುತ್ತೆ. ಆರೋಗ್ಯದ ಬಗ್ಗೆ ಆತ್ಮವಿಶ್ವಾಸ ಬೇಕು. ಅತಿಯಾದ ಯೋಚನೆ ಮಾಡೋದು ತುಂಬ ಕೆಟ್ಟದ್ದು. ಕನ್ಯಾ ರಾಶಿಯವರು ನಿಮ್ಮ ಒಂದು ಜೀವನದಲ್ಲಿ ಕೆಲವೊಂದು ಬದಲಾವಣೆಗಳು ಅನಿವಾರ್ಯವಾಗುತ್ತೆ. ಅಂದರೆ ಆ ಬದಲಾವಣೆಗಳು ತಾನೇ ತಾನಾಗಿ ಆಗಲ್ಲ, ನೀವು ಆ ಬದಲಾವಣೆಗೆ ಕಾರಣರಾಗ್ತೀರಿ. ಇದು ಕೇವಲ ನಿಮ್ಮ ಮೇಲೆ ಒಂದು ಪ್ರಭಾವ ಬೀರ ಬೀರಲ್ಲ, ನಿಮ್ಮ ಇಡೀ ಕುಟುಂಬ ಇದರ ಮೇಲೆ ಅವಲಂಬಿತವಾಗಿರುತ್ತೆ. ಇದರಿಂದ ಕೆಲವೊಮ್ಮೆ ನಿಮ್ಮ ಮನಸ್ಸಿನಲ್ಲಿ ಯಾವುದೋ ರೀತಿಯ ಒಂದು ಆತಂಕ ಮನೆ ಮಾಡುತ್ತೆ, ಆದರೆ ಯಾವುದೇ ಒಂದು ತೊಂದರೆ ಉಂಟಾಗಲ್ಲ. ನಿಮ್ಮ ನಿರೀಕ್ಷೆ ಏನಿರುತ್ತೆ ಆ ನಿರೀಕ್ಷೆಯಂತೆ ನಿಮ್ಮ ಕೆಲಸ ಕಾರ್ಯಗಳು ನಡ್ಕೊಂಡು ಹೋಗುತ್ತೆ. ಆದರೆ ಇಲ್ಲಿ ಮುಖ್ಯ ಏನಪ್ಪ ಅಂದರೆ, ನಿಮ್ಮ ಒಂದು ಮನಸ್ಸನ್ನು ಬದಲಾಯಿಸೋದಕ್ಕೆ ಅಥವಾ ನಿಮ್ಮ ತೀರ್ಮಾನವನ್ನು ಬದಲಾಯಿಸೋದಕ್ಕೆ ಸುತ್ತಮುತ್ತಲಿನ ಜನ ನೂರಕ್ಕೆ ನೂರಷ್ಟು ಪ್ರಯತ್ನ ಪಡ್ತಾರೆ. ನೀವು ಅದನ್ನು ಒಪ್ಕೋಬಾರದು. ನಿಮಗೆ ಯಾವುದು ನಿಜ ಅನಿಸುತ್ತೋ, ಯಾವುದು ಸರಿ ಅನಿಸುತ್ತೋ ಆ ಕೆಲಸದಲ್ಲಿ ನೀವು ಮುಂದುವರಿಯೋದು ತುಂಬ ಒಳ್ಳೆಯದು. ಇನ್ನು ಬರುವ ಆದಾಯದ ಬಗ್ಗೆ ಸ್ವಲ್ಪ ಯೋಚನೆ ಇರುತ್ತೆ. ಅನಿರೀಕ್ಷಿತ ಮತ್ತು ಅನಗತ್ಯ ಖರ್ಚು ವೆಚ್ಚಗಳು ಸಹ ಇರುತ್ತೆ. ಈ ಕಾರಣದಿಂದ ಏನು ಮಾಡ್ತೀರಿ ಕೆಲವರು ಅಂದರೆ, ಸಣ್ಣ ಪ್ರಮಾಣದ ಉಪವೃತ್ತಿ ಅಥವಾ ಸಣ್ಣ ಪ ಪ್ರಮಾಣದ ಒಂದು ವ್ಯಾಪಾರ ವ್ಯವಹಾರವನ್ನು ಆರಂಭಿಸ್ತೀರಿ. ಆರಂಭದಲ್ಲಿ ಸ್ವಲ್ಪ ಅಡ್ಡಿ ಆತಂಕ ಎದುರಾದರೂ ಕೂಡ ಆ ನಂತರ ಅದು ಸರಿ ಹೋಗುತ್ತೆ, ತೊಂದರೆ ಇಲ್ಲ. ಇನ್ನು ನಿಮ್ಮ ಹಣಕಾಸಿನ ವಿಚಾರ, ನೀವು ಎಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತೀರೋ ಅಷ್ಟು ನಿಮಗೆ ಒಳ್ಳೆಯದು. ಅದು ನಿಮಗೆ ಉತ್ತಮ ಹಣವನ್ನು ಅಂದರೆ ವರಮಾನವನ್ನು ಕೊಡುತ್ತೆ. ಆದರೆ ಖರ್ಚು ವೆಚ್ಚಗಳು ಇದ್ದೇ ಇರುತ್ತೆ, ಎಚ್ಚರಿಕೆಯಲ್ಲಿ. ಆರೋಗ್ಯದ ಬಗ್ಗೆ ಯೋಚನೆ ಬೇಡ. ಕಣ್ಣಿನ ತೊಂದರೆ ಉಂಟಾಗಬಹುದು, ಎಚ್ಚರಿಕೆ ಇರಲಿ.
ತುಲಾರಾಶಿಯವರು ಇವತ್ತು ನಿಮ್ಮ ಬುದ್ಧಿಯನ್ನು ನಿಮ್ಮ ಕೈಯಲ್ಲಿ ಇಟ್ಕೋಬೇಕು. ಅಂದರೆ ಸದಾಕಾಲ ನಿಮ್ಮದು ಜಾಗೃತವಾದ ಮನಸ್ಸಾಗಿರಬೇಕು. ನೀವೇನಾದರೂ ಸ್ವಲ್ಪ ನಿಮ್ಮ ಮನಸ್ಸನ್ನು ಬೇರೆ ಕಡೆ ಹಾಯಕ್ಕೆ ಬಿಡೋದು ಏನಾದ್ರು ಮಾಡಿದರೆ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಒಂದು ಅಡ್ಡಿ ಆತಂಕಗಳು ಎದುರಾಗುತ್ತೆ. ಅದಕ್ಕೂ ನೀವು ಚೇತರಿಸ್ಕೊಳ್ಳಲಿಲ್ಲ ಅಂದರೆ ದೊಡ್ಡ ಪ್ರಮಾಣದ ತೊಂದರೆಗೆ ನೀವು ಸಿಲುಕ್ತೀರಿ. ಈ ಕಾರಣದಿಂದ ನೀವು ಆರಂಭ ಮಾಡೋ ಕೆಲಸ ಕಾರ್ಯಗಳು ಅತಿ ಸರಳವಾದರೂ ಕೂಡ, ಸಣ್ಣ ಪ್ರಮಾಣದ ಕೆಲಸ ಕಾರ್ಯ ಆದರೂ ಕೂಡ ನೀವು ಹೆಚ್ಚಿನ ಶ್ರದ್ಧೆಯನ್ನು ತೋರಿಸ್ಬೇಕು. ಹೆಚ್ಚಿನ ಶ್ರದ್ಧೆ ತೋರಿಸ್ತೀರಿ, ಇಲ್ಲ ಅಂತಲ್ಲ, ಆದರೆ ಅದಕ್ಕಿಂತಲೂ ಹೆಚ್ಚಿನ ಈ ಆತುರ ನಿಮ್ಮಲ್ಲಿರುತ್ತೆ. ಆಮೇಲೆ ನಾನು ಮಾಡೋದೆಲ್ಲ ಕರೆಕ್ಟು, ನಾನು ಮಾಡೋದೆಲ್ಲ ಸರಿ ಅನ್ನೋ ಒಂದು ಭಾವನೆ ನಿಮ್ಮಲ್ಲಿರುತ್ತೆ. ಇದಕ್ಕಿಂತಲೂ ಹೆಚ್ಚಾಗಿ ನೀವೇ ಕೆಲವೊಂದು ಸಣ್ಣ ಪುಟ್ಟ ತಪ್ಪುಗಳನ್ನು ಮಾಡ್ತೀರಿ. ಆ ತಪ್ಪುಗಳನ್ನು ಮರೆಮಾಚೋದಕ್ಕೆ ಬೇರೆಯವರು ಮಾಡೋ ತಪ್ಪುಗಳ ಮೇಲೆ ನಿಮ್ಮ ಗನ ಗಮನವನ್ನು ಇವತ್ತು ಕೇಂದ್ರೀಕೃತಗೊಳಿಸ್ತೀರಿ. ಇದರಿಂದ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಹಿನ್ನಡೆ ಉಂಟಾಗುವ ಒಂದು ಸಾಧ್ಯತೆಗಳು ಕಂಡುಬರುತ್ತೆ. ನಿಮಗೆ ಇವತ್ತು ನಿಮ್ಮ ಗುರು ಹಿರಿಯರ ಆಶೀರ್ವಾದ ಮತ್ತು ಉತ್ತಮ ಮಾರ್ಗದರ್ಶನ ಸಿಗುತ್ತೆ. ಈ ಕಾರಣದಿಂದ ಯಾವುದೇ ಒಂದು ತೊಂದರೆ ಉಂಟಾಗಲ್ಲ. ದೊರೆಯುವ ಅವಕಾಶಗಳನ್ನು ಪರಿಪಕ್ವವಾಗಿ ಬಳಸ್ಕೊಂಬೋದಕ್ಕೆ ಪ್ರಯತ್ನ ಪಡಬೇಕು. ಕುಟುಂಬದಲ್ಲಿ ಸಹ ನೆಮ್ಮದಿಯ ವಾತಾವರಣ ಇರುತ್ತೆ. ಉದ್ಯೋಗ ಕ್ಷೇತ್ರದಲ್ಲಿ ಆರಂಭದಲ್ಲಿ ಸ್ವಲ್ಪ ಬೇಸರ ಉಂಟಾದರೂ ಕೂಡ ಕ್ರಮೇಣವಾಗಿ ಅದು ನಿಮ್ಮ ಹತೋಟಿಗೆ ಬರುತ್ತೆ. ನೀವು ಅಧಿಕಾರಿಗಳಾಗಿದ್ದಲ್ಲಿ ಹಣಕಾಸಿನ ವಿಚಾರದಲ್ಲಿ ತೊಂದರೆ ಇರಲ್ಲ, ಯೋಚನೆ ಬೇಡ. ಉತ್ತಮ ಆರೋಗ್ಯ ಇರುತ್ತೆ. ಸಣ್ಣ ಪುಟ್ಟ ಸಮಸ್ಯೆಗಳನ್ನ ಬಂದರೂ ಕೂಡ ಅದು ಸರಿ ಹೋಗುತ್ತೆ. ವೃಶ್ಚಿಕ ರಾಶಿಯವರು ನಿಮಗೆ ಯಾವುದೋ ಒಂದು ರೀತಿಯ ಆನಂದ ಇರುತ್ತೆ. ಯಾವುದೋ ಒಂದು ರೀತಿಯ ಆನಂದ ಅಂದರೆ ಅದು ಯಾವ ಕಾರಣಕ್ಕಪ್ಪ ಈ ಮಾತನ್ನು ಹೇಳ್ತೀನಿ ಅಂದರೆ, ನಿಮ್ಮ ಕೆಲಸ ಕಾರ್ಯಗಳು ಕೆಲವೊಂದು ಕೆಲಸ ಕಾರ್ಯಗಳಲ್ಲಿ ನಿಮಗೇ ನಂಬಿಕೆ ಇರಲ್ಲ, ಅದು ಆಗತ್ತೋ ಇಲ್ವೋ ಅನ್ನೋ ಒಂದು ಭಯ ಇರುತ್ತೆ. ಅದರಲ್ಲೂ ನಿಮ್ಮ ಮೇಲಧಿಕಾರಿಗಳ ಮೇಲೆ ನಿಮಗೆ ಸ್ವಲ್ಪ ವಿಶ್ವಾಸ ಕಮ್ಮಿ ಇರುತ್ತೆ. ಅವರು ನಿಮ್ಮ ಕೆಲಸವನ್ನು ಒಪ್ಪಲ್ಲ ಅನ್ನೋ ಒಂದು ಮ ಒಂದು ತೀರ್ಮಾನಕ್ಕೆ ನೀವು ಬಂದಿರ್ತೀರಿ. ಆದರೆ ನಿಮ್ಮ ಅದೃಷ್ಟ ಏನಪ್ಪ ಅಂದರೆ, ನೀವು ಮಾಡೋ ಒಂದು ಸಣ್ಣ ಪುಟ್ಟ ತಪ್ಪುಗಳನ್ನು ನಿಮ್ಮ ಮೇಲಧಿಕಾರಿಗಳನ್ನೇ ಸರಿಪಡಿಸ್ತಾರೆ. ಈಗಂದರೆ ಅಂದ್ಬಿಟ್ಟು ಬರೀ ತಪ್ಪನ್ನೇ ಮಾಡೋಕ್ಕೆ ಹೋಗಬೇಡಿ, ಎಚ್ಚರಿಕೆಯಿಂದ ಇರಿ. ನಿಮ್ಮ ಎಚ್ಚರಿಕೆಯಲ್ಲಿ ನೀವು ಇದ್ದಷ್ಟು ನಿಮಗೆ ಖಂಡಿತವಾಗ್ಲೂ ಒಳ್ಳೆಯದಾಗ್ತಾ ಹೋಗುತ್ತೆ, ಯಾವುದೇ ತೊಂದರೆ ಇಲ್ಲ. ಹಣಕಾಸಿನ ವಿಚಾರಕ್ಕೆ ಬಂದಾಗ ಉತ್ತಮ ಆದಾಯ ಇರುತ್ತೆ.
ಅದು ನೀವು ಕೆಲಸ ಮಾಡಿದಷ್ಟು, ನೀವು ಕಷ್ಟಪಟ್ಟಷ್ಟು ನಿಮ್ಮ ನಿರೀಕ್ಷೆಗೂ ಮೀರಿದ ವರಮಾನ ನಿಮ್ಮ ಕೈ ಸೇರುತ್ತೆ. ಆದರೆ ಅನಗತ್ಯ ವಿಚಾರಗಳಿಗಾಗಿ ಅದನ್ನು ಖರ್ಚು ಮಾಡಬೇಕಾಗಿ ಬರುತ್ತೆ. ಆದ್ದರಿಂದ ಅದರಲ್ಲೂ ಮುಖ್ಯವಾಗಿ ಈ ನಿಮ್ಮ ಆರೋಗ್ಯದ ಬಗ್ಗೆ ಆರೋಗ್ಯದ ಬಗ್ಗೆ ಖರ್ಚು ಮಾಡೋದು ಅನಗತ್ಯ ಅಂತ ನಾನು ಹೇಳಲ್ಲ. ಆದರೆ ನಿಮ್ಮ ಆರೋಗ್ಯ ಹೇಗೆ ತೊಂದರೆ ಕೊಡುತ್ತೆ ಅನ್ನೋದು ಮುಖ್ಯ. ಏನು ಮಾಡ್ತೀರಿ ನೀವಿವತ್ತು? ಶುಚಿಯಾದ ಆಹಾರವನ್ನು ತಗೊಂಬಲ್ಲ, ಕೇವಲ ರುಚಿಗೆ ಬೆಲೆಯನ್ನು ಕೊಡ್ತೀರಿ. ಇದ್ರ ಬಗ್ಗೆ ಎಚ್ಚರಿಕೆ ಇರಲಿ. ಇನ್ನು ಉದ್ಯೋಗ ಕ್ಷೇತ್ರದಲ್ಲಿ ನಿಮ್ಮ ನಿರೀಕ್ಷೆಗೂ ಮೀರಿದಂತಹ ಯಶಸ್ಸು ಸಿಗುತ್ತೆ. ನಾನು ಆಗಲೇ ಹೇಳಿದ್ದೀನಿ. ಹಾಗೆ ಉದ್ಯೋಗವನ್ನು ಅರಸುತ್ತಿರೋರು, ಅಂದರೆ ಹುಡುಕ್ತಾ ಇರೋರು, ನಿರುದ್ಯೋಗಿಗಳಿಗೆ ಉತ್ತಮ ಉದ್ಯೋಗ ಸಹ ಸಿಗುತ್ತೆ. ಕುಟುಂಬದಲ್ಲಿ ನೆಮ್ಮದಿ ಇರುತ್ತೆ, ಹಣಕಾಸಿನ ತೊಂದರೆ ಇಲ್ಲ, ಅನಿರೀಕ್ಷಿತ ಧನ ಲಾಭ ಇರುತ್ತೆ. ಆರೋಗ್ಯದ ಬಗ್ಗೆ ಮಾತ್ರ ಸ್ವಲ್ಪ ಗಮನವನ್ನು ನೀಡೋದು ಒಳ್ಳೆಯದು. ಧನುರ್ರಾಶಿಯವರ ಮನಸ್ಸಿನಲ್ಲಿ ಅನೇಕ ಆಸೆ ಆಕಾಂಕ್ಷೆಗಳಿರುತ್ತೆ. ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲಿಯೂ ನಿರೀಕ್ಷಿಸಿದಂತಹ ಯಶಸ್ಸನ್ನು ಇವರು ಇಷ್ಟಪಡ್ತಾರೆ. ಆದರೆ ಮುಖ್ಯವಾಗಿ ಈ ಕುಟುಂಬ ವರ್ಗದಲ್ಲಿ ಸಹ ಇವರಿಗೆ ಒಂದು ಒಳ್ಳೆಯ ಸಲಹೆ ನೀಡೋರ ಕೊರತೆ ಕಂಡು ಬರುತ್ತೆ. ವಿಧಿನೇ ಇರಲ್ಲ, ಇವರ ಮನಸ್ಸಿಗೆ ಇಷ್ಟ ಆಗದೆ ಹೋದರೂ ಕೂಡ ಕುಟುಂಬದ ಒಂದು ಹೆಚ್ಚಿನ ಜವಾಬ್ದಾರಿಯನ್ನು ಇವರು ವಹಿಸ್ಕೋಬೇಕಾಗತ್ತೆ. ಈ ಕಾರಣದಿಂದ ಇವರ ಮಾಡಿ ಒಂದು ರೀತಿ ಇವರು ಮಾಡುವ ಕೆಲಸಗಳಲ್ಲಿ ಇವರ ತೀರ್ಮಾನವೇ ಅಂತಿಮವಾಗತ್ತೆ. ಈ ಕಾರಣದಿಂದ ನಿರೀಕ್ಷಿಸಿದ ಯಶಸ್ಸು ದೊರೆಯೋದು ಸ್ವಲ್ಪ ತಡ ಆಗುತ್ತೆ. ಯಶಸ್ವಿ ಯಶಸ್ಸು ಸಿಗಲ್ಲ ಅಂತಲ್ಲ, ತಡ ಆಗುತ್ತೆ. ಇನ್ನು ಉದ್ಯೋಗ ಕ್ಷೇತ್ರದಲ್ಲಿ ಉದ್ಯೋಗ ಕ್ಷೇತ್ರದಲ್ಲಿ ಇವರು ಏನಪ್ಪ ಮಾಡ್ತಾರೆ ಅಂದರೆ ಅನಾವಶ್ಯಕವಾಗಿ ವಾದ ವಿವಾದದಲ್ಲಿ ತೊಡಗ್ತಾರೆ. ಈ ಕಾರಣದಿಂದ ಇವರು ಮತ್ತು ಇವರ ಹಿರಿಯ ಅಧಿಕಾರಿಗಳ ನಡುವೆ ಉತ್ತಮ ಸಂಬಂಧ ಅಥವಾ ಉತ್ತಮ ಒಂದು ಪ್ರೀತಿ ವಿಶ್ವಾಸ ಅನ್ನೋದು ಇರಲ್ಲ. ಈ ಕಾರಣದಿಂದ ಇವರಿಗೆ ಉದ್ಯೋಗ ಕ್ಷೇತ್ರದಲ್ಲಿ ಸಹ ಉತ್ತಮ ಸಹಕಾರ ಅಥವಾ ಸಹಾಯ ಸಿಗದಿರೋ ಕಾರಣ ಕೆಲಸ ಕಾರ್ಯಗಳಲ್ಲಿ ಚೂರು ಹಿಂದುಳಿತಾರೆ. ಇದರಿಂದಾಗಿ ಮನಸ್ಸಿಗೆ ಅತೀವವಾದಂತಹ ನೋವಿರುತ್ತೆ. ಅದಕ್ಕಿಂತಲೂ ಹೆಚ್ಚಾಗಿ ಮುಂದಿನ ದಿನಗಳ ಬಗ್ಗೆ ಸ್ವಲ್ಪ ಯೋಚನೆ ಸಹ ಉಂಟಾಗುತ್ತೆ. ಆದರೆ ನೀವು ಸ್ವಲ್ಪ ಆತ್ಮವಿಶ್ವಾಸ ಒಳ್ಳೆಯದು, ಆದರೆ ಹಠದ ಪ್ರಕೃತಿಯಿಂದ ಹೊರಗೆ ಬಂದರೆ ಮಾತ್ರ ನಿಮಗೆ ಮುಖ್ಯವಾಗಿ ಉದ್ಯೋಗದಲ್ಲಿ ಖಂಡಿತವಾಗಲೂ ಒಳ್ಳೆಯ ಅವಕಾಶಗಳು ಸಿಗುತ್ತೆ, ತೊಂದರೆ ಇಲ್ಲ. ಹಣಕಾಸಿನ ವಿಚಾರದಲ್ಲಿ ಯೋಚನೆ ಬೇಡ, ನಿಮ್ಮ ಪ್ರಯತ್ನಕ್ಕೆ ತಕ್ಕಂತಹ ಆದಾಯ ಇರುತ್ತೆ, ಉತ್ತಮ ಆರೋಗ್ಯ ಸಹ ಖಂಡಿತ ನಿಮಗಿರುತ್ತೆ.
ಮಕರ ರಾಶಿಯವರು ಕೆಲವೊಂದು ದಿನಗಳಲ್ಲಿ ಇವರಿಗೆ ಯಾವುದೇ ಒಂದು ಅವಕಾಶಗಳೇ ಇರಲಿಲ್ಲ ಇವರ ಒಂದು ಆ ಹುದುಗಿದ ಪ್ರತಿಭೆಯನ್ನು ತೋರಿಸೋದಕ್ಕೆ. ಆದರೆ ಈಗೇನಪ್ಪ ಆಗುತ್ತೆ ಅಂದರೆ, ಅದರಲ್ಲೂ ಮುಖ್ಯವಾಗಿ ನಿಮ್ಮಲ್ಲಿ ಯಾರಾದರೂ ಕಲಾವಿದರಿದ್ದಲ್ಲಿ ಯಾವ ಅವಕಾಶ ಇರಲಿಲ್ಲ, ಇವಾಗ ಒಂದೇ ಸಲ ಹೆಚ್ಚಿನ ಸಂಖ್ಯೆಯಲ್ಲಿ ನಿಮಗೆ ಉತ್ತಮ ಅವಕಾಶಗಳು ಬರುತ್ತೆ. ನಿಮಗೆ ಅದರಲ್ಲಿ ಯಾವುದನ್ನು ಆಯ್ಕೆ ಮಾಡಬೇಕು ಅನ್ನೋ ಒಂದು ಕನ್ಫ್ಯೂಷನ್ ಸಹ ಉಂಟಾಗುತ್ತೆ. ಈ ಕಾರಣದಿಂದ ನೀವು ಮಕರ ರಾಶಿಯಲ್ಲಿ ಹುಟ್ಟಿದ್ದೀರಿ, ಕಷ್ಟಪಟ್ಟು ದುಡಿತೀರಿ, ನಿಮ್ಮ ಕೆಲಸ ಕಾರ್ಯಗಳನ್ನು ಅಚ್ಚುಕಟ್ಟಾಗಿ ನಿರ್ವಹಿಸ್ತೀರಿ, ಇದರಲ್ಲಿ ಯಾವುದೇ ಒಂದು ಸಂಶಯ ಇಲ್ಲ. ಆದರೆ ಅದಕ್ಕಿಂತಲೂ ಹೆಚ್ಚಾದ ಆತುರದ ಬುದ್ಧಿ ಇರುತ್ತೆ. ನೀವು ಇವತ್ತು ಮಾಡೋದನ್ನು ಅಷ್ಟೇ, ಇದು ಕೇವಲ ಕಲಾವಿದರ ವಿಚಾರ ಅಲ್ಲ, ನಿಮ್ಮ ಕುಟುಂಬದ ವಿಚಾರನೂ ಅಷ್ಟೇ, ಅಥವಾ ಉದ್ಯೋಗ ಕ್ಷೇತ್ರದಲ್ಲಿ ಸಹ ಅಷ್ಟೇ. ನಿಮಗೆ ಉತ್ತಮ ಅವಕಾಶಗಳು ಸಿಗುತ್ತೆ, ಹೆಚ್ಚಿನ ಅವಕಾಶಗಳು ಸಿಗುತ್ತೆ. ಆದರೆ ಅದನ್ನು ಆಯ್ಕೆ ಮಾಡ್ಕೊಂಬೋರಲ್ಲಿ ಸ್ವಲ್ಪ ವಿಫಲರಾಗ್ತೀರಿ, ಆತುರತೆ ತೋರಿಸ್ತೀರಿ. ಆದ್ದರಿಂದ ಉದಾಹರಣೆ, ಯಾರೋ ಎಕ್ಸ್ ವೈ ಅಂತ ತಿಳ್ಕೊಂಬನ, ಎಕ್ಸ್ ಅನ್ನೋರು ಒಳ್ಳೆಯ ಅವಕಾಶ ಕೊಟ್ಟಿರ್ತಾರೆ. ಅವರೇನು ಮಾಡ್ತಾರೆ, ಸ್ವಲ್ಪ ನೀನು ಮಧ್ಯಾಹ್ನದವರೆಗೂ ಕಾಯಬೇಕಪ್ಪ ಅಂತಾರೆ. ವೈ ಅನ್ನೋನು ಬರ್ತಾರೆ, ಅದೇನೋ ಒಂದು ಸಾಧಾರಣ ಅವಕಾಶ, ಈಗಲೇ ಬಂದ್ಬಿಡು, ಈಗಲೇ ಆಗತ್ತೆ ಅಂತ. ನೀವೇನು ಮಾಡ್ತೀರಿ, ಕಾಯೋದಕ್ಕೆ ಹೋಗಲ್ಲ. ಆತುರದಿಂದ ಸಣ್ಣ ಪ್ರಮಾಣದ ಅತ್ಯಲ್ಪ ಅವಕಾಶವನ್ನು ಒಪ್ಕೋತೀರಿ. ಆತುರ ಬೇಡ, ಅತಿಯಾದ ಆತ್ಮವಿಶ್ವಾಸ ಬೇಡ, ಕೆಲಸ ಕಾರ್ಯಗಳಲ್ಲಿ ನಿರಾಸಕ್ತಿ ಕೂಡ ಒಳ್ಳೆಯದಲ್ಲ. ನಿಮ್ಮ ತನದ ತನವನ್ನು ನೀವು ಬಿಡಬೇಡಿ, ಒಳ್ಳೆಯದಾಗತ್ತೆ. ಹಣಕಾಸಿನ ತೊಂದರೆ ಇಲ್ಲ, ಉತ್ತಮ ಆರೋಗ್ಯ ಇರುತ್ತೆ. ಕುಂಭರಾಶಿಯವರು ಇವರ ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಆತಂಕ ಇತ್ತು, ಅವರ ಆರೋಗ್ಯದ ವಿಚಾರದಲ್ಲಿ ಮುಖ್ಯವಾಗಿ. ಈಗ ಏನಪ್ಪ ಆಗತ್ತೆ ಅಂದರೆ, ಆತ್ಮೀಯರ ಸಹಾಯದಿಂದ ಮಗುವಿನ ಅಥವಾ ಮಕ್ಕಳ ಆರೋಗ್ಯದಲ್ಲಿ ಚೇತರಿಕೆ ಕಂಡುಬರುತ್ತೆ. ಅಂದರೆ ನಿಮ್ಮ ಮನಸ್ಸಿನಲ್ಲಿ ಅಥವಾ ನಿಮ್ಮ ಮುಖದಲ್ಲಿ ಮಾಯವಾಗಿದ್ದ ಸಂತೋಷ ಮತ್ತೆ ಮರುಕಳಿಸುತ್ತೆ. ಇನ್ನು ನಿಮ್ಮ ಕೆಲಸ ಕಾರ್ಯದ ವಿಚಾರಕ್ಕೆ ಬಂದಾಗ, ನೀವೆಷ್ಟೇ ಪ್ರಯತ್ನ ಪಟ್ಟರೂ ಕೂಡ ನಿಮ್ಮ ನಿರೀಕ್ಷೆಯಂತೆ ಶೀಘ್ರಗತಿಯಲ್ಲಿ ಅಥವಾ ವೇಗವಾಗಿ ನಿಮ್ಮ ಕೆಲಸ ಕಾರ್ಯಗಳನ್ನು ಮಾಡೋದಕ್ಕೆ ಸಾಧ್ಯ ಇಲ್ಲ.
ಸ್ವಲ್ಪ ತಡ ಆಗುತ್ತೆ, ನೀವು ಅದಕ್ಕೆ ಹೊಂದಿಕೊಂಡು ಹೋಗಲೇಬೇಕಾಗತ್ತೆ. ಆದರೆ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ಸಿಗುತ್ತೆ. ಇದಕ್ಕೆ ಕಾರಣ ಏನಪ್ಪ ಅಂದರೆ ಮುಖ್ಯವಾಗಿ ನಿಮ್ಮ ಸ್ವಚ್ಛವಾದ ಮಾತುಕತೆ. ನೂರು ಜನ ಇದ್ದರೆ ಇವಾಗ ಒಂದು ಮೂರು ಜನ ಇರ್ತಾರೆ. ಮೂರು ಜನನೂ ನಿಮಗೆ ಬೇಕಿರೋರು. ಅದೇ ಅವರಲ್ಲಿ ಬೇಸರ, ಪರಸ್ಪರ ಭಿನ್ನಾಭಿಪ್ರಾಯ ಇರುತ್ತೆ. ನೀವು ಎಷ್ಟು ಬುದ್ಧಿವಂತಿಕೆಯನ್ನು ನೀವು ಉಪಯೋಗಿಸ್ತೀರಿ ಅಂದರೆ ಆ ಮೂರೂ ಜನರಿಗೆ ಕೊಡೋ ಒಂದು ಉತ್ತರ ಯಾರಿಗೂ ಬೇಸರ ಅಂತಾರಲ್ಲ, ಆ ಮೂರು ಜನ ಒಪ್ಕೊಂಡು ಖುಷಿಯಿಂದ ವಾಪಸ್ ಹೋಗ್ಬಿಡ್ತಾರೆ. ಒಟ್ಟಾರೆ ನೀವು ಈ ಇದರ ಸಾರಾಂಶ ಒಂದೇ, ಇಂದಿನ ದಿನ ನಿಮ್ಮ ಒಳ್ಳೆಯ ಮಾತುಕತೆಯ ಮೇಲೆ ನಿರ್ಧಾರವಾಗುತ್ತೆ. ಆದ್ದರಿಂದ ಆತುರ ಪಡಬೇಡಿ, ಉತ್ತಮ ತೀರ್ಮಾನಗಳನ್ನು ತಗೊಳ್ಳಿ. ಹಣಕಾಸಿನ ವಿಚಾರಕ್ಕೆ ಯೋಚನೆ ಬೇಡ. ನಿಮ್ಮ ಮಕ್ಕಳು ನಿಮ್ಮ ಮನಸ್ಸಿಗೆ ಸಂತೋಷ ತರುವಂತಹ ಒಂದು ಕೆಲಸ ಕಾರ್ಯಗಳನ್ನು ಮಾಡ್ತಾರೆ. ವಿದ್ಯಾರ್ಥಿಗಳಂತೂ ತುಂಬ ಒಳ್ಳೆಯ ಬದಲಾವಣೆಗಳು ಸಿಗತ್ತೆ. ಹಣಕಾಸಿನ ತೊಂದರೆ ಇಲ್ಲ, ಉತ್ತಮ ಆರೋಗ್ಯ ನಿಮ್ಮದಾಗತ್ತೆ. ಮೀನರಾಶಿಯವರಿಗೆ ಇವತ್ತು ನಿಮ್ಮ ಒಂದು ಯೋಚನೆಯಂತೆ ಕೆಲಸ ಕಾರ್ಯಗಳು ಆರಂಭ ಆಗೋದಾಗಲಿ ಅಥವಾ ಅದು ಮುಂದುವರಿಯೋದಾಗಲಿ ಸ್ವಲ್ಪ ಒಂದು ಸಂದೇಹಾಸ್ಪದ. ಇದಕ್ಕೆ ಕಾರಣ ಒಂದೇ, ಒಂದು ನಿಮ್ಮಲ್ಲಿರೋ ಒಂದು ಅತಿ ನಿಧಾನತೆ. ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಸಮಯಕ್ಕೆ ಸರಿಯಾಗಿ ಮತ್ತು ಸರಿಯಾದ ಮಾರ್ಗದಲ್ಲಿ ಆರಂಭ ಮಾಡಲ್ಲ. ಈ ಕಾರಣದಿಂದ ನೀವು ಹಿನ್ನಡೆಯನ್ನು ಅನುಭವಿಸ್ತೀರಿ. ಎರಡನೇದೇನಪ್ಪ ಅಂದರೆ ಖರ್ಚು ವೆಚ್ಚಗಳ ಬಗ್ಗೆ. ಯಾವುದೋ ಒಂದು ಕೆಲಸ ಆಗಬೇಕು ಅಥವಾ ಯಾವುದೋ ಒಂದು ವಸ್ತುವನ್ನು ತಗೋಬೇಕು, ಅದಕ್ಕೆ ಹಣವನ್ನು ಖರ್ಚು ಮಾಡಲೇಬೇಕಾಗತ್ತೆ. ಅದೇನು ಮಾಡ್ತೀರಿ ನೀವು, ದುಡ್ಡನ್ನು ಖರ್ಚು ಮಾಡೋ ವಿಚಾರದಲ್ಲಿ ಸ್ವಲ್ಪ ಹೆಚ್ಚಿನ ಯೋಚನೆಯನ್ನು ಮಾಡ್ತೀರಿ. ಇದಲ್ದಿರ ನಿಮ್ಮ ಮನಸ್ಸಿನ ವಿಚಾರಗಳನ್ನು ಬೇರೆಯವರಲ್ಲಿ ಹಂಚ್ಕೊಂಬಲ್ಲ. ಈ ಕಾರಣದಿಂದ ಆರಂಭದಲ್ಲಾದರೂ ಸರಿ ಸ್ವಲ್ಪ ತೊಂದರೆಯನ್ನು ಅನುಭವಿಸ್ತೀರಿ. ಸ್ವಲ್ಪ ಎಚ್ಚೆತ್ಕೋಬೇಕು, ಪ್ರತಿಯೊಬ್ಬರ ಮನಸ್ಸಿನ ಭಾವನೆಯನ್ನು ಅರ್ಥ ಮಾಡ್ಕೋಬೇಕು, ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಇವತ್ತು ನಿಮ್ಮ ಒಳ್ಳೆಯ ತೀರ್ಮಾನಗಳು ನಿಮ್ಮ ಕುಟುಂಬದಲ್ಲಿ ಸಹ ಒಂದು ಶಾಂತಿ ಸಂಭ್ರಮಕ್ಕೆ ಕಾರಣವಾಗುತ್ತೆ. ಉದ್ಯೋಗ ಕ್ಷೇತ್ರದಲ್ಲಿ ನಿಮಗೆ ನಿರೀಕ್ಷಿಸಿದ ಯಶಸ್ಸು ಸಿಗುತ್ತೆ. ಅನಿವಾರ್ಯವಾದ ಪಕ್ಷದಲ್ಲಿ ಉದ್ಯೋಗವನ್ನು ಬದಲಿಸುವ ಒಂದು ಈ ಸಾಧ್ಯತೆಗಳು ಸಹ ನಿಮ್ಮದಾಗುತ್ತೆ. ಹಣಕಾಸಿನ ವಿಚಾರದಲ್ಲಿ ಯೋಚನೆ ಬೇಡ. ಉತ್ತಮ ಆದಾಯ ಇದೆ, ಅನಿರೀಕ್ಷಿತವಾದಂಥ ಆದಾಯ ಇದೆ. ಎಂದೋ ಬರಬೇಕಾದ ಹಣ ಇವತ್ತು ನಿಮ್ಮ ಕೈ ಸೇರುತ್ತೆ. ಆದರೆ ಖರ್ಚು ವೆಚ್ಚಗಳು ಸಹ ಇರುತ್ತೆ. ಇದ್ರ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ಹೊಂದಿರಬೇಕು. ಒಂದು ರೀತಿ ಇವತ್ತು ಸಂಪಾದನೆ ಮಾಡೋದೇ ಖರ್ಚು ಮಾಡೋದಕ್ಕೆ ಅನ್ನೋ ರೀತಿ ಆಗ್ಬಿಡುತ್ತೆ. ಆರೋಗ್ಯದ ಬಗ್ಗೆ ತೊಂದರೆ ಇರಲ್ಲ, ಎಚ್ಚರಿಕೆಯಿಂದ ಇದ್ದರೆ ಸಾಕು.